ಸೊಳ್ಳೆ ಸಮಸ್ಯೆಯಿಂದ ಮುಕ್ತಿ ಪಡಿಬೇಕಾ? ಹಾಗಾದ್ರೆ ಒಂದು ಅದ್ಭುತವಾದ ಟ್ರಿಕ್ಸನ್ನು ನಾನು ಇವತ್ತು ಹೇಳಿದ್ದೇನೆ. ಈ ಟ್ರಿಕ್ಸನ್ನು ನೀವು ಉಪಯೋಗಿಸೋದ್ರಿಂದ ಸೊಳ್ಳೆನ ಯಾವುದೇ ರೀತಿಯ ಈ ಸೊಳ್ಳೆ ಬತ್ತಿನ ಉಪಯೋಗಿಸದೆ ಸೊಳ್ಳೆಯನ್ನು ಮನೆಯಿಂದ ನೀವು ಓಡಿಸ್ಬೋದು. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸೊಳ್ಳೆ ಕಾಟ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಇರ್ತದೆ, ಅಂದ್ರೆ ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಈ ಸೊಳ್ಳೆ ಕಾಟ ಇರ್ತದೆ. ಎಷ್ಟೇ ನೀವು ಪ್ರಯತ್ನ ಪಟ್ಟರು ಕೂಡ ಸೊಳ್ಳೆಯಿಂದ ತಪ್ಪಿಸ್ಕೊಳ್ಳಿ ಸಾಧ್ಯ ಇಲ್ಲ ಅಂತೇಳಿ ಹೇಳ್ಬೋದು. ಈ ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಳಿ ನಾವು ಬಹಳಷ್ಟು ಮೆಥಡ್ಗಳನ್ನು ಉಪಯೋಗಿಸ್ತೇವೆ. ಅಂದರೆ ಸೊಳ್ಳೆ ಬತ್ತಿ ಯೂಸ್ ಮಾಡ್ತೇವೆ ಅಥವಾ ಬೇರೆ ಬೇರೆ ರೀತಿಯ ಮೆಥಡ್ನ ಉಪಯೋಗಿಸ್ತೇವೆ. ಆದರೂ ಕೂಡ ಈ ಸೊಳ್ಳೆ ಕಾಟದಿಂದ ತಪ್ಪಿಸ್ಕೊಳ್ಳಿಕ್ಕಾಗಲಿ ಎಲ್ಲರೂ ಸೊಳ್ಳೆಯಿಂದ ಕಚ್ಕೊತೇವೆ. ಇನ್ನೊಂದೇನಾಗುತ್ತೆ, ಕೆಲವೊಂದು ನಾವು ಮೆಥಡ್ ಯೂಸ್ ಮಾಡ್ತೀವಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಇದ್ರ ಬದಲಿಗೆ ಸಿಂಪಲ್ ಆಗಿ ಆರ್ಗ್ಯಾನಿಕ್ ಆಗಿ ಮನೆಯಲ್ಲಿ ಒಂದು ಸೊಳ್ಳೆ ಓಡಿಸ್ಲಿಕ್ಕೆ ಒಂದು ಅತ್ಯಂತ ಸುಲಭವಾದ ಒಂದು ಉಪಾಯವನ್ನು ನಾನಿವತ್ತು ನಿಮ್ಗೆ ಹೇಳ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ತುಂಬ ಯೂಸ್ಫುಲ್ ಆಗುವಂತಹ ವಿಡಿಯೋ ನಿಮಗೆ. ಸೊಳ್ಳೆ ಓಡಿಸುವ ಒಂದು ವಿಧಾನಕ್ಕೆ ಬೇಕಿರುವಂತಹ ಇಂಗ್ರೀಡಿಯೆಂಟ್ಸ್ ಏನಂದರೆ ಈರುಳ್ಳಿ ಮತ್ತು ಮಸ್ಟರ್ಡ್ ಆಯಿಲ್ ಅಥವಾ ಸಾಸಿವೆ ಎಣ್ಣೆ, ಇಷ್ಟೇ ಬೇಕಿರುವಂಥದ್ದು. ಬನ್ನಿ ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಮೊದಲಿಗೆ ಒಂದು ಈರುಳ್ಳಿ ತಗೊಂಡು ಅದರ ಬುಡದ ಭಾಗವನ್ನು ಸ್ವಲ್ಪ ಕತ್ತರಿಸ್ಕೊಳ್ಬೇಕಂದ್ರೆ ನಮ್ಗೆ ಈ ಥರ ನೆಲದಲ್ಲಿ ಇಡಬೇಕು, ಸೊ ಬ್ಯಾಲೆನ್ಸ್ ಆಗಬೇಕು, ಆ ರೀತಿಯಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ನಾನು ಈಗಾಗಲೇ ಒಂದು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೇನೆ, ಅದನ್ನು ನಿಮ್ಗೆ ತೋರಿಸ್ತೇನೆ. ನೋಡಿ, ಈ ರೀತಿಯಲ್ಲಿ ನಾವು ಬುಡವನ್ನು ಕತ್ತರಿಸ್ಕೊಂಡಿರಬೇಕು. ನಂತರ ಈ ಈರುಳ್ಳಿಯ ಮೇಲ್ಭಾಗವನ್ನು ಒಂದು ರೌಂಡಾಗಿ ಈ ರೀತಿಯಲ್ಲಿ ಕತ್ತರಿಸ್ಕೊಳ್ಬೇಕಂದ್ರೆ ನಮಗೊಂದು ಗುಂಡಿ ಮಾಡ್ಕೋಬೇಕಲ್ಲಿ, ಈ ರೀತಿಯಲ್ಲಿ ಕತ್ತರಿಸ್ಕೋಬೇಕು. ನಾನು ಆಲ್ರೆಡಿ ಕತ್ತರಿಸ್ಕೊಂಡು ಇಟ್ಕೊಂಡಿದ್ದೇನೆ ನೋಡಿ, ಈ ರೀತಿ ಈ ರೀತಿ ಮಾಡಿ ಇಲ್ಲಿ ಗುಂಡಿ ಇದೆ ನೋಡಿ, ಇಷ್ಟು ನೀವು ಕತ್ತರಿಸ್ಕೊಳ್ಬೇಕು. ಈಗ ಇದಕ್ಕೆ ಈ ಸಾಸಿವೆ ಎಣ್ಣೆ ಇರ್ತದಲ್ಲ, ಇದನ್ನು ಹಾಕ್ಕೊಳ್ಬೇಕು. ಅಂದ್ರೆ ಅದು ಮುಳುಗುವಷ್ಟು, ಅಂದರೆ ಈ ಈರುಳ್ಳಿ ಇದೆಯಲ್ಲ, ಆ ಗುಂಡಿ ಮಾಡಿದ್ವಲ್ಲ, ಆ ಗುಂಡಿ ತುಂಬುವಷ್ಟು ಹಾಕಿದ್ರೆ ಸಾಕು, ಓವರ್ಫ್ಲೋ ಆಗಬಾರ್ದು. ನಂತರ ಒಂದು ದೀಪದ ಬತ್ತಿಯನ್ನು ತಗೊಳ್ಳಿ. ಸಾಮಾನ್ಯ ಅಂಗಡಿಗಳಲ್ಲಿ ಸಿಗ್ತದೆ ನಿಮ್ಗೆ ಈ ರೀತಿ ಇರುವ ಬತ್ತಿ. ಇದಕ್ಕೆ ಮೋಸ್ಟ್ಲಿ ಬಟನ್ ಬತ್ತಿ ಅಂತೇಳಿ ಹೇಳ್ತಾರೆ. ಈ ರೀತಿ ಇರ್ತದಲ್ಲ, ಈ ರೀತಿಯ ಬತ್ತಿಯನ್ನು ತಗೊಳ್ಳಿ. ಇಲ್ಲಾಂದರೆ ನೀವು ಕಾಟನ್ನಲ್ಲಿ ಈ ರೀತಿ ಮಾಡ್ಕೊಳ್ಬೋದು. ಈ ಬತ್ತಿಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಒದ್ದೆ ಮಾಡ್ಕೊಂಡ್ಬಿಡಿ ಹೀಗೆ. ನಂತರ ಈ ಬತ್ತಿಯನ್ನು ಈ ಈರುಳ್ಳಿಯ ನಾವು ಎಣ್ಣೆ ಹಾಕ್ಕೊಂಡಿದ್ವಲ್ಲ, ಇಲ್ಲಿ ಈ ರೀತಿಯಲ್ಲಿ ಇಟ್ಬಿಡಿ. ಈ ರೀತಿಯಲ್ಲಿ ಮಿಡ್ಲಲ್ಲಿ ಇಟ್ಬಿಡಬೇಕು. ಒಮ್ಮೆ ಮಿಡ್ಲಲ್ಲಿ ಅಂದ್ರೆ ಸೈಡಲ್ಲಿ ಇದ್ದರೂ ತೊಂದರೆ ಇಲ್ಲ, ಏನಾಗುತ್ತೆ ಅಂದರೆ ಆಯಿಲ್ ಕೆಳಗಡೆ ಬೀಳ್ಬೋದು. ಅದಕ್ಕಾಗಿ ನಾನು ಮಿಡ್ಲಲ್ಲಿ ಅದನ್ನು ಈ ರೀತಿಯಲ್ಲಿ ನಿಲ್ಲಿಸಿದ್ದೇನೆ. ಈಗ ಇದನ್ನು ನಾವು ಹಚ್ಚಬೇಕು. ನಾನು ಇದನ್ನು ಈಗ ಹಚ್ಚುತ್ತಾ ಇದ್ದೇನೆ ನೋಡಿ, ನಾನು ಇದನ್ನು ಹಚ್ಚಿದ್ದೇನೆ. ಈಗ ಇದನ್ನು ಏನು ಮಾಡಬೇಕಂದ್ರೆ, ನೀವು ಸಂಜೆ ಟೈಮ್ನಲ್ಲಿ ಈ ಸಾಮಾನ್ಯವಾಗಿ ಸೊಳ್ಳೆಗಳು ಬರುವ ಸಮಯ ಇರ್ತದಲ್ಲ, ಆ ಸಂದರ್ಭದಲ್ಲಿ ಈ ರೀತಿ ನೀವು ಮನೆ ಒಳಗಡೆ ಹಚ್ಚಿಟ್ಬಿಡಿ. ಒಂದು ಎರಡು ಕಡೆ ಈ ರೀತಿ ಹಚ್ಚಿಟ್ರೆ ಸಾಕಂದ್ರೆ ಬಾಗಿಲ ಸೈಡ್ನಲ್ಲಿ ಅಥವಾ ವಿಂಡೋ ಸೈಡ್ನಲ್ಲಿ ಈ ರೀತಿ ಹಚ್ಚಿಟ್ಟಿದೆಯಲ್ಲ, ಈ ಸೊಳ್ಳೆಗಳು ಈ ಸ್ಮೆಲ್ಲಿಗೆ, ಒಂದೇ ಸಾಸಿವೆ ಸ್ಮೆಲ್ಲು, ಅದ್ರ ಜೊತೆಯಲ್ಲಿ ಈ ಈರುಳ್ಳಿ ಇದೆಯಲ್ಲ ಇದರ ರಸ ಸೇರ್ಕೊಂಡಿರ್ತದೆ. ಇದರ ಸ್ಮೆಲ್ಲಿಂದಾಗಿ ಖಂಡಿತವಾಗಿಯೂ ಈ ಸೊಳ್ಳೆಗಳು ಒಳಗಡೆ ಬರಲ್ಲ. ಯಾಕಂದರೆ ಈ ಈ ಒಂದು ವಾಸನೆ ಸೊಳ್ಳೆಗಳಿಗೆ ಆಗಿ ಬರಲ್ಲ, ಹಾಗಾಗಿ ಆ ಸೊಳ್ಳೆಗಳು ಒಳಗಡೆ ಬರಲ್ಲ. ಹಾಗಾಗಿ ನಿಮಗೆ ಸೊಳ್ಳೆ ಕಾಟ ತಕ್ಕ ಮಟ್ಟಿಗೆ ತಪ್ತದೆ. ಅಂದ್ರೆ ನಾನೇನು ಕೇಳ್ತಾ ಇದ್ದೇನೆ ಅಂದರೆ, ಈ ಕೆಲವೊಂದು ರಾಸಾಯನಿಕಯುಕ್ತವಾದಂತಹ ನಾವು ಬತ್ತಿಗಳನ್ನು ಉಪಯೋಗಿಸೋ ಬದಲಾಗಿ ಈ ರೀತಿ ನ್ಯಾಚುರಲ್ ಆಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರುವಂತಹ ಒಂದು ಸೊಳ್ಳೆ ಬತ್ತಿಯನ್ನು ಈ ರೀತಿ ನೀವು ಮಾಡಿಕೊಂಡು ಉಪಯೋಗಿಸಿದ್ರೆ ಸೊಳ್ಳೆ ಕಾಟದಿಂದ ನಿಮಗೆ ಮುಕ್ತಿ ಸಿಗ್ತದೆ. ಮಕ್ಕಳ ಆರೋಗ್ಯಕ್ಕೆ ಕೂಡ ಇದು ತುಂಬ ಒಳ್ಳೆಯದು ಮತ್ತು ಸ್ವಲ್ಪ ಇಂಟ್ರೆಸ್ಟಿಂಗ್ ಕೂಡ, ಮಕ್ಕಳು ಕೂಡ ತುಂಬ ಇಂಟ್ರೆಸ್ಟಾಗಿ ಈ ರೀತಿಯನ್ನು ಮಾಡಿ ಇಡಲಿಕ್ಕೆ ನಿಮ್ಗೆ ಸಹಾಯ ಮಾಡ್ಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.